ಏ ಅಗ್ನಿ ಒಳಗ ಬಿದ್ದ ಸುಟ್ಟಿತ ಕಾಮ ಚೈತನ್ಯ.
ಚೈತನ್ಯ
ಮಾದು ಶಂಕ ಹಚ್ಚಿ ಒದರತಿದ್ರು ಪಾರ್ವತಿ.
ಪಾರ್ವತೇನ
ನನ್ನ ಕಾಮ ಸುಟ್ಟದ ಸರಟಿ ಹೆಂಗ ಉತ್ಪನ್ನ.
ಆಗುದ ಉತ್ಪನ್ನ.
ಏ ಮಾದೇವನ ಕಾಮ ಸುಟ್ಟಂತ ಪಾರ್ವತಿಗೆ ಚಿಂತೆ ಬಿತ್ತ. ಏ ಸುಟ್ಟ ಬೂದಿ ಒಳಗ ಒಗದ ಕಾಮ ಚೇತಣ್ಣ. ನಮ್ಮ ಪಾರ್ವತಿಯಿಂದ ಮಾದೇವ್ ಗಂಡ,
ಆತೋ ಗಂಡ ಸ್ಥಾನ
ನಮ್ಮ ಪಾರ್ವತಿಯಿಂದ ಮಾದೇವಗಾತು ಗಂಡ.
ಗಂಡ ಸ್ಥಾನ.
ಏ ಹಾಡಿಗಾಡ ಕೊಟ್ಟ ನಿನ್ನ ಕೋಡ ಮುರಿದ ಬೆಟ್ಟಿವಿಂದ.
ಮುರಿ ಮುರಿ
ಏ ಸುಳ್ಳ ಆದ್ರ ಹೋಗಿ ಕೇಳೋ ನಿನ್ನ ಗುರುವೇ.
ಗುರುವೇನ
ನಮ್ಮ ದುರ್ಗಾದೇವಿ ಯಾಕ ಆಗ್ಲಿಲ್ಲ ಗಂಡಿನ ಸ್ವಾತೇನ?
ಸ್ವತೇನ
ಕರ್ಮ ಹುರಿಯಲಾಕ ತೆರೆದ ನಿಂತಳ.
ಉತ್ತರಗಣ.
ಏ ದೇವ ದೇವತರ ಕೂಡಿ ದೇಶ ಪ್ರವಾಸ ಮಾಡ್ತಿದ್ರ.
ಏನ್ ಮಾಡ್ಯಾರ?
ಏ ದೇವರಿಗಾದ್ರೂ ಮಾಯ ಕಾಟ ಬಿಟ್ಟಿಲ್ರೋ ಬೆಣ್ಣ. ಆಕೆ ಗಂಜನ್ಯಾಗ ಯಾರ,
ಯಾರಾದ್ರೂ ಹೋಗಾರು ಅಂದೇನ
ಆಕೆ ಗಂಜನ್ಯಾಗ ಯಾರಾದ್ರೂ ಹೋಗಾರೋ.
ಹೋಗಾರು ಅಂದೇನ.
ಏ ಅಲ್ಲಿ ತನಕ ಹಿಡಕೊಂಡ ಶಿವಶಕ್ತಿ ಇಬ್ಬರು ಜೋಡ. ಏ ಹೆಣ್ಣ ಕಮ್ಮಂದ್ರ ಹಲ್ಲ ಮುರಿದೇವ ಇಲ್ಲ ನಮ್ಮ
ಎಲ್ಲ ಅನುಮಾನ
ಗಂಡ ಹೆಚ್ಚಂತ ವಾದ
ಕತ್ತಿ ಸಮಾನ
ಗುರು ಸಿದ್ದರಾಮಯ್ಯ ಮತಿ ಕೊಟ್ಟು ಪತಿ ಪೂರಣ.
ಪತಿ ಪೂರಣ.
ಏ ಸಿದ್ದಪ್ಪ ಸಾಧನ ಮಾಡಿ ದೇವಿ ಪೂರ. ಈಗ ವೈರಿ ಕೇಳಿ ನಿಂದರ್ಲಿ,
ನಿಂದಲೆಲ್ಲ ವಾದದ ಸಮಾನ.
ಈಗ ವೈರಿ ಕೇಳಿ ನಿಂದಿರ್ಲಿಲ್ಲ.
ವಾದದ ಸಮಾನ.
ಏ ಸಾತಯ ಅರಗಂಡ ಸಾರಿ ಹೇಳದ ಸಾತಯ ಅರಗಂಡ.
ಏ ಸಾತಯ್ಯ ಅಲಗೊಂಡ ಸಾರಿ ಹೇಳತಾರುವ.
ಏನ್ ಹೇಳ್ತಾರೋ?
ಏ ಓದಿಕೊಂಡ ಮಗ
ಆಗುದ ಕೋನ
ಬಾಳಿಗೇರಿ ಗ್ರಾಮ
ಅವರ ಇರೋ ಠಿಕಾಣ
ಅಪ್ಪನ ಪದ ಮಾಡಿ ಪ್ರಾಸ ಓಡಿಸಿದ ಪದ ಪ್ರಕರಣ.
ಪದ ಪ್ರಕರಣ
ಏ
ಸತ್ಯದಿಂದ ಶಿವಾಯಕ ಹಾಡುವಂತಣ್ಣ
ನಮ್ಮ ಮಾಯ ಕಟ್ಟಿ ಮಲೆ ಕೊಡದ
ಮಾಲಕಣ್ಣನ.
ಕ್ಯಾಲಿ ಒಳಗೆ ಏನ್ ಹೇಳ್ತಾರ ನೀವ್ರಿ?
ಅವ ಬೇರೆ ಹೇಳತ್ತಾನ, ನಿನ್ನ ಕೈ ಕಡಿತಾನಂತ.
ಹಾ ಹಾ ರೀ. ಕೈ ಕಡಿತಾನತ್ರಿ. ಹೌದಲ್ಲ ರೀ?
ಅವನ ಅಲ್ಲ ಆತಾನ, ಕೈ ಕಡಿತಾನತ್ತ.
ಹಾ ಹಾ ರೀ. ಕೈ ಕಡಿತಾನತ್ರಿ ನೀವು?
ಹಾ, ಅವಂಗ ಹೆಂಗಾಗೈತಿ, ಎಲ್ಲ ಕೂಡಿಸಿ ಹಿಟ್ಟ ಬೂದಿ ಕೂಡಿಸಿ ಕಲಿಸಿ ತಿನ್ನೋ ಚಟ ಐತಿ ಅವಂಗ.
ಹೌದಲ್ಲ ರೀ? ಹೆಂಗಾಗೈತಿರಿ ನೀವು? ಹಾ ಹಾ ರೀ.
ಅನ್ನ ಹಂಗ ಮಾಡ್ಲತ್ತಾನವ.
ಖರೆ ಐತಿಲ್ಲ ರೀ?
ಅದನ್ನ ಗಿಡ ಕಡಿತಾನಂತ ಚಿಗಿತೈತಿ ಅಂತ ನಿನ್ನ ಕೈ ಕಡಿತಾನ ಯಾಕೆ ಚಿಗ್ಯಾಂಗ?
ಹಾ, ಕೈ ಕಡಿತಾನೆ ಯಾಕೆ ಸಿಗಿದಿಲ್ಲ ಅಂತ ಹೇಳ್ತಾರ್ರಿ ಅವ್ರು.
ನಿನ್ನೂ ಗಿಡನ ಮಾಡ್ಯಾನ ಅವ.
ಹಾ ಹಾ ರೀ, ನಾನು ಗಿಡ ಮಾಡ್ತೀರಿ ನೀವು?
ಅವ ಯಾನ್ ಹೇಳೋದೇನ, ಇವ್ರ ಪಕ್ಕ ಹಾಡವ್ರ ಅಲ್ಲಿ ಇವ್ರು ಸುಮ್ಮ ಮೂರ ಪದ ಕಲ್ತು ಕೇಳಿಂದ ಹಿಂಗೆ ಮಾಡ್ಕೊತಿರ್ಗ ಅವ್ರು ಇವ್ರು.
ಹೌದಲ್ಲ ರೀ? ಇವ್ರಿಗೆ ಹೆಂಗಾಗೈತಿ ಈಗ ಹೇಳ್ತಾನ್ರಿ ಇವ್ರಿ.
ನೋಡು, ಅವವ ಅವೈಗಳದವ.
ಹಾ ಹಾ ರೀ.
ಈಗ ಅದನ್ನ ಆಕಿ ಕೈ ಕಡಿಲಿ ಅನ್ನತಿ.
ಹೌದಲ್ಲ?
ಈಗ ನಂದ ಬಂದ ಕೇಳಿಂದ ಒಂದಿಟ್ಟ ತಲೆ ಕಟ್ಟ ಮಾಡ್ಬೇಕಾರ ಮತ್ತೆ ಹರ್ಯಾಕೆ ಕೂದಲು ಬರತ್ತಾವ,
ಹಿಂಗತ್ತೀರಿ ನೀವು?
ಮತ್ತೆ ಅವ್ಯಾಕೆ ಬರ್ತಾವ?
ಅವು ಯಾಕೆ ಬರ್ತಾವತ್ತೀರಿ?
ಮತ್ತೆ ಕೂದಲ ಕತ್ರಸಣ ಅವು ಮಂಡಾಗೆ ಉಳಿಬೇಕಲ್ಲ.
ಹಾ ಹಾ ರೀ.
ಕೈ ಮಂಡಾಕೈತಿ, ಕಾಲು ಮಂಡಾಕೈತಿ, ಬಳ್ಳು ಮಂಡಾಗ್ತಾವ, ಚಿಗಿಯಂಗಿಲ್ಲ.
ಸಿಗಿದಿಲ್ರಿ.
ಮತ್ತೆ ಕೂದಲು ಯಾಕೆ ಮಂಡಾಗಂಗಿಲ್ಲ?
ಹಾ ಹಾ ರೀ.
ಅವ್ಯಾಕೆ ಸಿಗಿತಾವ? ಅವು ಶರೀರಕ್ಕೆ ಅದಾವಲ್ಲ.
ಹೌದಲ್ಲ ರೀ?
ಸುಮ್ಮ ಯಾಕೆ ಬಂದ ಕೇಳಿದ ಅದು ಹೆಂಗೈತಿ?
ಹೆಂಗೈತ್ರಿ?
ಈಗ ನೋಡು, ಮನ್ಕೊಂಡು ಹೊತ್ನ್ಯಾಗ ಒಬ್ಬ ಕನಸು ಬೀಳ್ತೈತಿ.
ಹಾ, ಮನ್ಕೊಂಡ ಕನಸು ಬೀಳ್ತೈತಿಲ್ಲ ರೀ.
ಯಾವರ ಬಂದ ಅವನ ಕೈ ಕಡ್ದು ಹೋಗಿರ್ತಾನ ಒಬ್ಬ.
ಆ ಕನಸಿನ್ಯಾಗ ಬಂದು ಯಾವಾರ ಬಂದು ಕೈ ಕಡಿತಾನ್ರಿ.
ಕನಸಿನಾಗ ಕೈ ಕಡ್ಯಾನ ಬದ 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 ರಗತ್ ಹೋಗ್ತೈತಿ.
ಹೌದಲ್ಲ? ಕನಸಿನ್ಯಾಗ ರಗತ್ ಹೊಂಟಿರ್ತೈತ್ರಿ.
ಕನಸಿನ್ಯಾಗನ ಹರ್ಯಾಗೆದ್ದು ನೋಡೋದ್ರೊಳಗ ಕೈನೂ ಇರ್ತೈತಿ, ರಗತು ಹೋಗಿರಂಗಿಲ್ಲ.
ಹಾ ಹಾ ರೀ. ರಗತು ಹೋಗಿರಂಗಿಲ್ರಿ.
ಎಲ್ಲ ಹೆಂಗಿರ್ತೈತಿ ಹಂಗೆ ಇರ್ತೈತಿ.
ಹೌದಲ್ಲ?
ಮತ್ತ ಅದ ಕನಸಿನಾಗ ಇನ್ನೊಂದು ಅಗದಾಗ್ತೈತಿ.
ಇನ್ನು ಒಂದ್ ಅಗದು ಏನಾಗ್ತೈತಿ ನೀವ?
ಚಲೋ ಹೆಣ್ಮಕ್ಳಿಗೆ ಹೋಗಿ ಹೆಣ್ಮಕ್ಳು ಕೂಡ ಕೂಡಿ ಹೋಗಿ ಕೂಡಿದಂಗ ಆಗಿರ್ತೈತಿ ಒಬ್ಬ.
ಹಾ, ರಾತ್ರಿ ಕನಸಿನೊಳಗ್ರಿ. ಹೌದಲ್ಲ?
ಹೌದಲ್ಲ?
ಹಾ ಹಾ ರೀ.
ಆಕೆ ಕೂಡ ಮಕ್ಕೊಂಡಂಗಾಗಿ ಭೋಗ್ ಕೊಟ್ಟಂಗ ಆಗಿರ್ತೈತಿ.
ಹೌದಲ್ಲ?
ಅದು ವೀರ್ಯ ಕಡ್ಯಾಕ ಆದಂಗ ಆಗಿರ್ತೈತಿ ಅವಾಗ ಕನಸಿನಾಗ.
ಹಾ, ಕನಸಿನೊಳಗಲ್ಲ. ಹಾ ಹಾ ರೀ.
ಮತ್ತೆ ಎದ್ದು ನೋಡೋಟಿಗೆ ಕಡ್ಯಾಕ ಆಗಿರ್ತೈತಿ.
ನಿದ್ದಿಗಣ್ಣಾಗ ಸಹಿತ ಹೆಣ್ಣು ಹುಚ್ಚಿಡಿಸಿ ಬಿಟ್ಟೈತಿ.
ನಿನಗೇನು ಆಗೈತೆ ಇಲ್ಲ ಹಂಗ?
ಏ ನಿಮ್ಗೆ ಆಗೈತ್ರಿ.
ಎಲ್ಲಿ ಕೇಳತ್ತೀನಿ ಅಲ್ಲ, ಕೈ ಕಡ್ದಿರ್ತಾರು, ರಕ್ತ ಹೋದಂಗ ಆಗಿರ್ತೈತಿ, ರಕ್ತ ಹೋಗಿರಂಗಿಲ್ಲ.
ಹಾ ಹಾ ರೀ. ಹೌದಲ್ಲ,
ವೀರ್ಯ ಕಡಕ್ ಆಗಿರ್ದಂಗ ಆದಂಗ ಆಗಿರ್ತೈತಿ ಕನಸಿನಾಗ, ಎದ್ದು ನೋಡಿಗೆ ಹಾಗೇ ಇರ್ತೈತಿ.
ಕರೆ ಕರೆ ಆಗಿರ್ತೈತ್ರಿ.
ಮತ್ತ ಅದಕ್ಕೆ ಅದಕ್ಕೆ ಏನು ಫರಕ್ ಐತಿ ಹೇಳಿ ನೋಡೋಣ ಬಂದ.
ಹಾ ಹಾ ರೀ.
ಭಾಳ ದೊಡ್ಡ ಶಾಣೆ ಆಗಿದ್ದೇನ ನೀ ಮಾತಾಡುವಲ್ಲ ಕಡೆ ನುಡಿಗೊಮ್ಮೆ ಏ ಏ ಅನ್ನೋದು ಬಿಡ.
ಬಾಳ ದೊಡ್ಡ. ಹಾ ಹಾ ರೀ.
ಮತ್ತೆ ಇನ್ನೊಂದು ಹೇಳ್ತಾನು, ನಿಮ್ಮ ಅಪ್ಪಗೆ ತಮ್ಮ ಅನ್ನೋದು ಬಿಡ.
ಅಪ್ಪಗ ತಮ್ಮ ಅನ್ನೋದು ಬಿಡಪ್ಪ ಶಾನ್ಯಾಗ
ಸಟ್ಕೊಂಡೆಲ್ಲ ಹೋಗಿ ಸತ್ತಿತ್ತದು.
ಹಿಂಗತ್ರಿ ನೀವು.
ಒತ್ತಿ ಕೂಡ ಹಾಡ ಕಲ್ಸೈತಿ, ನುಡಿಗೊಮ್ಮೆ ಏ ತಮ್ಮ ಆತಾನ ಅದಕ್ಕೆ.
ಹಾ, ಸ್ವಲ್ಪ ಮಾತು ಕಮ್ಮಿ ಅತ್ತಾನ್ರಿ.
ಹಾ, ಹೆಂಗೈತಿ ಅದು ಯಾರಿಗೆ ಯಾರು ಅನ್ನೋದು ಅದ.
ಹೌದಲ್ಲ ರೀ.
ಏ ಮಾಸ್ತರ ಅಂತ ನಡೀತೈತಿ.
ಇವ ಡಪ್ಪ ಬರ್ಸವ್ ಏನ್ ಮಾಡಿದ್ರಿ?
ಇನ್ನು ಮುಂದ
ಮಾನ್ಯ ದಾರ್ಯಾಗ ಕೂತ ಕಡ್ಡಿ ತಿನ್ನತ್ತಿದ್ರಿ ಇವ್ರಿ.
ಅವು ಹಂಗ ನಿಯಮದಾವು.
ಹೆಂಗ ನೇಮದವ್ರಿ?
ಅವು ಭೀಮನ್ ನಿಯಮ ಐತಿ ಅದು.
ಹಾ ಹಾ ರೀ.
ಇವ್ ಹೇಳ ಕೂತಾಗ ಕಡ್ಲಿ ಕಾಳು ತಿನ್ನೋದು ಹಂಗ.
ಭೀಮ್ ಇವ್ ಹೇಳ ಕೂತ ಕಡ್ಲಿ ತಿಂತಾನ್ರಿ ಭೀಮ್ರಿ.
ಹಾ, ಮ್ಯಾಲ ಹಂಗ ಕಡ್ಲಿ ತಿನ್ನೋದು, ಬಡ್ಡ್ಯಾಗ ಹೊರಕಡ್ಕೊಂಡ್ರು.
ಹೌದ್ರಿ.
ಅವ್ರು ಹಿರಿಯಾರು ನೋಡ್ರಿ ಒಬ್ರು ಇಂಥವ್ರು
ಹಾ ನೋಡಿಲ್ಲ, ಈ ಅಣ್ಣ ನಗಲತ್ತಾರ ನೋಡಿ, ಇವ್ನ ನೋಡಿದ್ರಿ.
ಬೇಗ ಎಲ್ಲ ಮ್ಯಾಲ ಕಡ್ಲಿ ತಿಲ್ಲ ಹತ್ತಿದಿ, ಬಡ್ಡ್ಯಾಗ ಹೇಲ್ ಹತ್ತಿದಿ, ಯಾವ್ದಾರಿ ಒಂದು ಮಾಡು ತಿನ್ನೋದು, ಯಾವ್ದಾರ ಒಂದು ಮಾಡು.
ಹೌದ್ರಲ್ಲ ರೀ. ಹಾ ಹಾ ರೀ. ಹೇಳುದಾರೆ ಮಾಡು, ತಿನ್ನುದಾರೆ ಮಾಡು. ಹೌದ್ರಲ್ಲ.
ಅವಾಗ ಇವ್ ಭೀಮ ಏನಂದ, ಮ್ಯಾಲ ಕಾಳು ಹಾಕೋಣ ಬಡ್ಡ್ಯಾಗ ಹಿಟ್ಟು ಬೀಳುದಲ್ಲ ಅಂತ.
ಏನಂತನ್ರಿ ಇವ? ಹಾ ಹಾ ರೀ. ಖರೆ ಐತಿಲ್ಲ ರೀ.
ಅಂದವರು ಅಣ್ಣಗಳು ಬೆರಿಕಿದ್ರು, ಹಿಟ್ಟು ಬೀಳ ಹತ್ತೈತಿ ಕಡೆ ಯಾಕೋ ದಮ್ ಬೀಳ ಹತ್ತೈತಿ, ಇನ್ನೊಂದು ತಿರುಗಿ ಹಾಕಂದ್ರತ್ತ ಅವ್ರು.
ಹೌದ್ರಲ್ಲ, ಬೆರಿಕಿಲ್ಲ ರೀ. ಮತ್ತೊಮ್ಮೆ ತಿರುಗಿ ಹಾಕದ್ರಿ ಅವ್ರು.
ಹಂಗ ಸಣ್ಣ ಬೀಳುತಕ ತಿರುಗಿ ಹಾಕೋತ್ಕೊಂಡ್ರು. ಮತ್ತೆ
ಸಣ್ಣ ಬೀಳ್ತಾರ ತಿರುಗಿ ಹಾಕತ್ತಾರ್ರಿ ಅವ್ರು.
ಹುಟ್ಟ ಬಂಜಿ ಮಗ ನಟ್ಟ ಕಡಿಯತ್ತಿದ್ದ ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರದನು ಕೂಡಿದ ಸಭೆಯಲ್ಲಿ.
ಹಾ ಹಾ ರೀ. ಹೌದಲ್ಲ, ಖರೆ ಐತಿಲ್ಲ ರೀ.
ಅವ್ರು ಕಾತಾರದವ್ರು ಮಾಡ್ಯಾರ ಹಾಡ ಇರ್ಲಿ, ಅವ್ರು ಹೆಂಗೈತಿ ಇಂಥವೆಲ್ಲ ಪದ ಬಂದು ಅಂದ್ರೆ ಇವು ಅಧ್ಯಾತ್ಮಕ ಹತ್ತಿ ಬರ್ತಾವ.
ಹೆಂಗೈತ್ರಿ? ಹೌದಲ್ಲ, ಶರೀರ ಶೋಧನೆ ಕ್ಯಾಲಿ ಇವ್ರಿ.
ಇವು ಶರೀರ ಮ್ಯಾಗಿನ ಮಾಡಿರ್ತಾರ ಅವ್ರು, ಹೊರಗೆ ಹೊರಗೆ ಹುಡುಗಿರು ಸಿಗಂಗಿಲ್ಲ ಇವು.
ಹಾ ಹಾ ರೀ. ಖರೆ ಐತಿಲ್ಲ.
ಅದಕ್ಕೆ ಹುಟ್ಟು ಬಂಜಿ ಮಗ ಯಾವ ಬಂಜಿ ಮಗ ಅಂದ್ರೆ ಬಂಜಿಗೆ ಮಕ್ಕಳು ಇಲ್ಲಕ್ಕಾಗಿ ಬಂಜಿ ಅಂತಾರ.
ಹೌದಲ್ಲ.
ಅದಕ್ಕೆ ಆಕಿಗೆ ಒಬ್ಬ ಮಗ ಬಂಜಿಗೆನ ಮಗ ಅದಾನು ಅವ ಯಾವತ್ತು ಕೇಳ್ಯಾರ ಅವ್ರ ಕವಿಗಳು.
ಯಾವತ್ತು ಕೇಳ್ತಾನ್ರಿ?
ಹಾ, ಅದಕ್ಕೆ ಏನು ಹೇಳ್ತಾರು, ಹುಟ್ಟ ಬಂಜಿ ಮಗ ಯಾವಂದ್ರೆ ಇವರ ಜೀವಾತ್ಮ.
ಖರೆ ಐತಿಲ್ಲ. ಏನ್ ಹೇಳ್ತಾರ್ರಿ? ಜೀವಾತ್ಮ ರೀ.
ಈ ಶರೀರದೊಳಗಿರವ ಜೀವಾತ್ಮ, ಇವ ಬಂಜಿನ ಅದಾನ.
ಹೌದಲ್ಲ. ಹಾ ಹಾ ರೀ.
ಅದಕ್ಕೆ ಗುಳಿಲ್ದ ಮುತ್ತದಾರ ಅವ್ರು ಚಾಜಕ ಬಂದ್ರತ್ತ.
ಹೌದಲ್ಲ, ಗುಳು ಇಲ್ಲದ ಮುತ್ತದಾರ ಚಾದಕ ಬರ್ತಾರತ್ರಿ.
ಅವರಿಗೆ ಗಂಡು ಇದ್ದಿದ್ದಿಲ್ಲತ್ತ.
ಹಾ ಹಾ ರೀ.
ಗಂಡ ಸತ್ತ ರಂಡಿ ಮುಂಡಿ ಬಂದಾಳು ಅಂದ್ರೆ ಚಾಜದಲ್ಲಿ, ಸುರಿಗೆ ಚಾಜದಲ್ಲಿ ಅಂತ ಹೇಳ್ಯ ನಾವು ಕವಿ.
ಹೌದಲ್ಲ. ಹಾ ಹಾ ರೀ.
ಯಾರವ್ರ?
ಯಾರ ತಿರ್ನಿವ್ರಿ?
ಅವ್ರು ಹೇಳ್ತಾರು, ಪ್ರತಿ ಆತೇಜ ವಾಯು ಆಕಾಶ ಇವು ಐದು ತತ್ವ, ಇವಕ್ಕೆ ಗಂಡಿಲ್ಲ.
ಐದು ತತ್ವರ್ಲ ರೀ. ಹಾ ಹಾ ರೀ.
ಆದ್ರೂ ಇವು ಮುತ್ತೈದ್ಯಾರ ಅದಾವ.
ಖರೆ ಐತಿಲ್ಲ ರೀ.
ಇವು ಯಾವಾಗ ನಿರ್ಮಾಣ ಆಕೈತಿ ಒಂದಾಗ್ತಾವಲ್ಲ, ಅವಾಗ ಶರೀರ ನಿರ್ಮಾಣ ಆಕೈತಿ.
ಖರೆ ಐತಿಲ್ಲ ರೀ.
ಅಲ್ಲಿ ಹಿಡಿದು ಬಂದದೈತಿ.
ಹಾ ಹಾ ರೀ.
ಇವು ಶರೀರದ ಒಳಗಿನ ವ್ಯವಹಾರ ಬಂದದೈತಿ.
ಹೌದಲ್ಲ.
ನನಗೆ ತಿಳಿದಂತ ಹೇಳವಪ್ಪ, ನಾ ಅಲ್ಲಂದೆ ಅಂದ್ರೆ ಬಂದ ನೀ ಹೇಳ ಅದಕ್ಕೇನೈತಿ.
ಹಾ ಹಾ, ಸುಳ್ಳು ಬಿಳಿ ಹೇಳ ನಾವ ಇವ್ ಎಟ್ಟು ಹೇಳ್ತಾನ ಹೇಳ್ರಿ, ಇನ್ನೊಂದ್ ತಾಸು ಸುಳ್ರಿ.
ನೀ ಸುಳ್ಳು ಹೇಳಂಗಿಲ್ಲ, ನೀ ಹೇಳ್ತೀನಿ. ಈಗ ಎನ್ಕತಕ ಅವಾಗೆಲ್ಲ ಸುಳ್ಳು ಅನಿಸೈತಿ ಅದ.
ಹೀಗತ್ತೀರಿ ನೀವು?
ಏ ಹುಚ್ಚಿ ಅಂತ ನಾವು ಬಂದ್ ನಿನಗೂ ಭೂಮಿ ತಲೆ ಮೇಲೆ ಶಾಣೆ ಅಂದ್ರ ಇವ ಒಬ್ಬ.
ಇಲ್ಲ ಹೇಳ್ರಿ. ಹಾ ಹಾ, ಈ ಒಬ್ಬನ ಶಾಲ್ಯ ರೀ, ಖರೆ ಐತಿಲ್ಲ ರೀ?
ತಮ್ಮ ಹೆಂಗೈತಿ ನಿನ್ನ ಪರಮಾತ್ಮ ಇದ್ರ ಅವ್ರು ಹೇಳ್ತಾರ, ಮಾಯಾ ಅಂದ್ರ ಬೆಲ್ಲದ ರೂಪ, ರಾಯ ಅಂದ್ರ ರುಚಿ ರೂಪ.
ಹೆಂಗೈತ್ರಿ? ಹಾ ಹಾ ರೀ.
ಮಾಯಾರಾಯನ ಬಿಡುಗಡೆ ಇಲ್ಲ, ಬಿಟ್ರೆ ಕೆಡ್ತೈತಿ.
ಬಿಟ್ರೆ ಕೆಡ್ತೈತೆ ಅಂತ ಹೇಳ್ತಾರ್ರಿ.
ಈಗ ಬೆಲ್ಲ ಐತಿ, ಬೆಲ್ಲ ಹೆಣ್ಣೈತಿ, ಬೆಲ್ಲ ಹೆಣ್ಣೈತಿ.
ಬ್ಯಾಲ ಐತಿಲ್ಲ ರೀ? ಬ್ಯಾಲ ಹೆಣ್ಣಲ್ಲ ಮತ್ರಿ. ಹಾ ಹಾ ರೀ.
ಬೆಲ್ಲಿನೊಳಗೆ ರುಚಿ ಐತಿ ನೋಡ, ಅದು ಗಂಡೈತಿ,
ಬ್ಯಾಲಿನ ಒಳಗ ರುಚಿ ಐತ್ರಿ.
ರುಚಿ ಗಂಡೈತಿ.
ಹಾ ಹಾ ರೀ.
ಆದ್ರ ಬೆಲ್ಲ ಹೆಣ್ಣೈತಿ.
ಖರೆ ಬೆಲ್ಲ ತಿನ್ನಬೇಕಲ್ಲ ರುಚಿ ಬರ್ಬೇಕಾದ್ರ ರೀ.
ಬೆಲ್ಲ ತಿಂದಾಗನ ರುಚಿ ಹೊರಗೆ ಬರೋದೈತಿ.
ಬೆಲ್ಲ ತಿನ್ಲಿಕ್ಕಂದ್ರ ಒಳಗಿನ ರುಚಿ ಬರೋದಿಲ್ರಿ.
ಇಲ್ಲ ಇಲ್ಲ, ನೀ ಕರೆ ಕರೆ ಗಂಡ ಹಾಡವಿದ್ದಂದ್ರೆ ನಮ್ಮ ಬೆಲ್ಲ ತಿನ್ಬೇಡ, ಬರೀ ರುಚಿ ಅಟ್ಟ ತಿನ್ ತೋರ್ಸು.
ಜೋಲ ಜೋಲ ಸೋರ್ತೈತ್ರಿ ಮೂರು ತುರ್ದ್ರಿ ಬೆಲ್ಲ ತಿನ್ಲಿಕ್ಕಂದ್ರ ರೀ.
ಏ ಯಾವಾಗೂ ಬಿಡುಗಡೆ ಇಲ್ಲ, ಅದು ಬಿಟ್ರೆ ಕೆಡತೈತೆ ಅಂತ ಹೇಳ್ತಾರ.
ಹೌದಲ್ಲ?
ಹಂಗ ಹೆಣ್ಣ ಗಂಡಿಗೆ ಎರಡಕ್ಕೂ ಇವು ಬಿಡುಗಡೆ ಇಲ್ಲ ಅಂತ ಹೇಳ್ತಾರ.
ಹಾ ಹಾ ರೀ.
ಆದಟ್ಟು ಮಟ್ಟಿಗೆ ಹೊತ್ತು ಮುಣಗೊಟ್ಟಿಗೆ ಬಿಡುಗಡೆ ಮಾಡಕ್ ಕಾಣ್ತಾನೆ ನೀವು.
ನೀವು ಬಿಡುಗಡೆ ಮಾಡ್ತಾನತ್ತೀರಿ ನೀವು? ಹಾ ಹಾ ರೀ, ಖರೆ ಐತಿಲ್ಲ ರೀ.
ಏನ್ 16,000 ಮಂದಿನ ಆಗ್ತಾನತ್ತ, ಮತ್ತೆ ಬೇರೆದವ್ರನ್ನ ಆಗ್ತಾನತ್ತ.
ಹಾ, ಎಷ್ಟು ಮಂದಿನ ಆದ್ರೂ ಹೆಣ್ಮಕ್ಳನ್ನ ಮಾಡ್ಕೊಳ್ಳೋದೇನು ಗಂಡಸ ಮಕ್ಕಳ ಮಾಡ್ಕೋತಿ?
ಇಲ್ಲ, ಒಬ್ಬಾಕಿ ಸಾತ್ತಳ ಅಂದ್ರೆ ಮುಂದೆ ಹೆಣ್ಮಕ್ಳನ್ನ ಮಾಡ್ಕೊಳಂಗಿಲ್ಲ ಅವ್ನು.
ಹಾ ಹಾ ರೀ. ಮತ್ ಹೆಂಗ್ ಮಾಡ್ತಾರ್ರಿ?
ಮನ್ಯಾಗ ಅವರಪ್ಪ ಕೊಲ್ಲ ಅನ್ನಲ್ಲ, ಮತ್ತೆ ಯಾರು ಮಾಡೋದು?
ಅವಾಗ ಹಾಕ್ತಾರಂತೀರಿ? ಹಾ ಹಾ ರೀ, ಹೌದಲ್ಲ ರೀ.
ನೀ 1000 ಮಂದಿನ ಆದ್ರೂ ಮೀನಿ ಮತ್ತೆ ಹೆಣ್ಮಕ್ಳನ್ನ ಆಗ್ಬೇಕ.
ಹಾ, 1000 ಮಂದಿನ ಮಾಡ್ಕೋಕಾರ ಹೆಣ್ಣ ಮಾಡ್ಕೋಬೇಕ.
ಹೆಣ್ಣನು ವಸ್ತು ಅಂದ್ರೆ ಒಂದದ, ಒಂದ್ರ ಹಿಡಿದಕ್ಕೆ 1000 ಮಾಡಿ ಎಂತ ತಾಕತ್ತೈತಿ ಹೆಣ್ಣಿನಲ್ಲಿ.
ಹೌದಲ್ಲ? ಹಾ ಹಾ ರೀ. ಹೌದಲ್ಲ?
ಈಗ ಒಂದ್ ಬರಿ, ಒಂದ್ ಅಂಕಿ ಬರಿ, ಅದನ್ನ ಏಸನ ಬಿಡ್ತಿ ಬಿಡ, ಅದು ಒಂದ ಉಳಿತೈತಿ.
ಒಂದ್ ಬರ್ದ್ರಿ. ಹಾ ಹಾ ರೀ. ಒಂದ ಉಳಿತೈತ್ರಿ,
ಅದು ಚಿಗ್ಯಾಂಗೂ ಇಲ್ಲ, ಯಾನೂ ಇಲ್ಲ.
ಮುಂದೆ ಹೋಗುದಿಲ್ರಿ ಅದ.
ಅದು ಹೆಣ್ಣನ್ನು ಅಂತ ಅದೊಂದು ಪೂಜೆ ಕೂಡ ಅದ್ರ ಮುಂದೆ ಗಬಕನ ಹತ್ತಾಗ್ತೈತಿ,
ಹಾ ಹಾ ರೀ. ಒಂದ್ ಪೂಜೆ ಕೊಟ್ರಾಗ ಅಕ್ಕನ ಹತ್ತಾಗ್ತೈತ್ರಿ.
ಮತ್ತೊಂದು ಕೊಟ್ಟೆ ಅಂದ್ರೆ 100 ಆಗ್ತೈತಿ.
ಹೌದಲ್ಲ?
ಎಷ್ಟು ಪೂಜೆ ಕೊಡ್ತಿಲ್ಲ ಅಷ್ಟ ಹೆಚ್ಚಾಗ್ಲಾಕತ್ತೈತಿ.
ಹಾ ಹಾ ರೀ.
ಎಲ್ಲ ಪೂಜೆ ತೆಗಿ ಮತ್ತಿದು ಒಂದ ಉಳಿತೈತಿ.
ಮತ್ತ ಒಂದ ಉಳಿತೈತ್ರಿ.
ಯಾಕ ನೋಡುನು, ನೀ ಆಚಿ ಪೂಜೆ ಎಲ್ಲ ತೆಗೆದ್ರು ಮತ್ತೆ ನೀ ಚಿಗಿಬೇಕು, ಆಕಿ ಬೇಕ.
ಹಂಗ್ಯಾಂಗ ಚಿಗಿಲಾಕ ಬರ್ತೈತ್ರಿ? ಹಾ ಹಾ ರೀ.
ಪೂಜೆ ಅಂದ್ರೆ ಹೆಣ್ಣೈತಿ.
ಹೌದಲ್ಲ ರೀ.
ಸಸಾರ ಇದ್ದಾಗ ನೀನ್ ನಿನ್ನ ಮನ್ಯಾಗ ಇರ್ತೀವಿ, ನಾವು ನಮ್ಮ ಮನ್ಯಾಗ ಇರ್ತೀವಿ.
ಅವಾಗೆಲ್ಲ ಸಸಾರ ಇರ್ತೈತ್ರಿ.
ನಿನಗೂ ಸಸಾರ, ನಮಗೂ ಸಸಾರ.
ಹಾ ಹಾ ರೀ.
ಇವ್ರು ಹಿರಿಯಾರು ಸುಮ್ಕೊಂಡ್ರಂಗಿಲ್ಲ.
ಇವ್ರು ಹಿರಿಯರ ಸುಮ್ಕೊಂಡಿದ್ರಲ್ಲ ಮತ್ರಿ.
ಇವು ಎರಡು ತಂದು ಗಂಟು ಹಾಕ್ಯರಿಂದ ಕಮಗ ಜನ್ಮ ಮಾಡಿರೋ ನಿಮ್ಮನ್ನ ತೇರಿಕೆ ಎರಡು ಮದುವೆ ಮಾಡ್ತಾರೆ ನೋಡ.
ಹಾ ಹಾ ರೀ. ಮದ್ವಿ ಮಾಡ್ತಾರಲ್ಲ ರೀ.
ಅವಾಗ ಪೂಜೆ ಬಂದ ಎರಡು ಸರ್ ನಡು ಸಿಕ್ಕೊಂಡು ಕೊಂಡಿರ್ತೈತೆ. ಅದು
ಹಾ, ಅಲ್ಲಿ ಪೂಜೆ ಬಂದು ಸಿಕ್ಕೊಂಡು ಕೂತ್ ಬಿಡ್ತೈತ್ರಿ.
ಸಸಾರ ಹೋಗತಿ, ಸಂಸಾರ ಚಾಲು ಆಕತಿ.
ಅಲ್ಲಿ ಹಿಡ್ದ ಸಂಸಾರ ಆಗ್ತೈತ್ರಿ.
ಒಮ್ಮೆ ಪೂಜೆ ಎರಡು ಬಂದ ಕೇಳಿದ ಪೂಜೆ ಕೊಡ್ಕೋತ
ಹಾ, ಒಂದ್ ಪೂಜೆ ಸೇರ್ತಂದ್ರ ರೀ
ಯಾವ ತಿಪ್ಪಲಾಗ ಒಗದ್ರು ಕಡ್ಯಾಕಾಗಂಗಿಲ್ಲ ಅದು ಪೂಜೆ.
ಹೊರಗ ಬರುದಿಲ್ಲ ಅದು ಒಳಗಿಂದ್ರಿ.
ಎಂತಿಂತ ಲಂಗಟದವ್ರಿಗೆ ಕಡ್ಯಾಕಾಗಿಲ್ಲ ಅದ.
ಹಾ ಹಾ ರೀ.
ನೀನು ನೀನು ಹುಟ್ಟಿ ಹಿಂದೆ ಕಂಡು ಮೂರು ಮೂರು ಹಾಡ ಕಲ್ತು ಕೇಳಿದ ನೀ ಏನು ಹೇಳತ್ತೀರಿ?
ಹೌದಲ್ಲ ರೀ.
ಹಾ, ವಿಶ್ವಾಮಿತ್ರ ಅಂದ್ರೆ ಎಂತಾವ?
ಹಾ ಹಾ ರೀ. ವಿಶ್ವಾಮಿತ್ರ ಅಂದ್ರೆ ಎಂತವತ್ತೀರಿ ನೀವ.
60,000 ವರ್ಷ ಉಕ್ಕಿನ ಕಡ್ಲಿ ತಿಂದ ತಪ ಮಾಡ್ತಿದ್ದತ್ತ.
ಉಕ್ಕಿನ ಕಾಟಿ ತಿಂದು ತಪ ಮಾಡ್ತಿದ್ದಿ ವಿಶ್ವಾಮಿತ್ರರಿ.
ಎರಡನೇ ಬ್ರಹ್ಮ ಅಂತ ಹೆಸರೈತಿ ಅವಂಗ.
ಹೌದ್ರಲ್ಲ.
ಬರೇ ಒಬ್ಬಕ್ಕೆ ಮೇನಕಾ ಹೋಗಿ ಅವನ ಮುಂದೆ ನಿಂತ್ರ ಅವನ ಲಂಗಟ ಅವನ ಕೈಯಾಗ ಸಿಗಲಿಲ್ಲ.
ಅವನ್ ಲಂಗಟ ಅವನ ಕೈಯಾಗ ಸಿಕ್ಕಿದ್ರೆ ಹರ್ಕೊಂಡು ಹೋಗಿದ್ರಿ.
ದಿಕ್ಕಾರಿ ಹೋಗ್ಯಾರ ಹೆತ್ತಿತ್ತಾರ ಹೆಣ್ಣಿನ ಕೈಯಾಗ ಸಿಕ್ಕ.
ಹಾ ಹಾ ರೀ.
ನೀವು ಬಂದಾನ ಹೆಣ್ಣ ಇಲ್ಲತ್ತ.
ಎಣ್ಣ ಇಲ್ಲತ್ರಿ, ಇವನು ಬರಾಕ ಲಂಗಟ ಕಳ್ಕೊಂಡ್ ಬಂದೈತ್ರಿ ಇವ್ರಿ. ಹಿಂಗತಿ ಎಲ್ಲಿ?
ಇವ್ರು ಅವನ ಹೊಟ್ಟಿಲಿ ಹುಟ್ಟಿಲಿ ಇವ್ರು.
ಹಾ ಹಾ ರೀ.
ಇವ್ರು ಮೂರು ಮಂದಿ ಕ್ವಾಣಿನ ಕೊಂಡ್ಯಾದ ಬಂದಾರ.
ಎಲ್ಲಿದ್ ಬಂದ್ರ ಅಲ್ಲೇ ಐತ್ರಿ. ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ.
ಹೇ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಹಾ ಹಾ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ನನ್ನ ತಾಯಿಗೆ ನಾವೊಬ್ಬಕಿನೇ ಹುಟ್ಟಿನ, ಎಣ್ಣು ತನಕ ಎನ್ನೂರ ಗಗರಿ ತೊಟ್ಟಿ, ಎಣ್ಣು ತನಕ ಎನ್ನೂರ ಗಗರಿ ತೊಟ್ಟಿ, ಕಣ್ಣೆ ಪ್ರಾಯದಾಗ ಮುಗಿಲಿಗೋ ಮುಟ್ಟೇನ, ಕಣ್ಣೆ ಪ್ರಾಯದಾಗ ಮುಗಿಲಿಗೋಗಿ ಮುಟ್ಟೇನ.
ಎನ್ನೂರ ಗಗರಿ ತೊಟ್ಟಿನ, ಗಗರಿ ತೊಟ್ಟಿನ, ಕಣ್ಣೆ ಪ್ರಾಯದಾಗ ಮುಗಲಿಗೆ ಹೋಗಿ ಮುಟ್ಟಿನ, ಪ್ರಾಯದಾಗ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆಹಾ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಹುಟ್ಟೋದಕ್ಕಿಂತ ಮೊದಲು ಹಜಾರ ಮಂದಿಗೆ ಕೆಟ್ಟಿನ.
ಇದು ಅಧ್ಯಾತ್ಮದಾಗ ಐತಿ.
ಹೌದಲ್ಲ?
ಇದು ಶರೀರ ಶೋಧನೆ ಮಾಡಿನ ಸಿಗ್ತೈತಿ.
ಹಾ ಹಾ ರೀ.
ಆಕಿನ ಹುಟ್ಟೇ ಇಲ್ಲ, ಅವಾಗ ನಾ ಹಜಾರು ಮಂದಿ ಕೆಟ್ಟಾಳತ್ತಾಕಿ.
ಹುಟ್ಟೋದಕ್ಕಿಂತ ಮೊದಲು ಹಜಾರ ಮಂದಿ ಕೆಟ್ಟಿನ.
ಇದನ್ನ ಒಂದ ಹೇಳು ಸಾಕು, ನೀ ಗಂಡು ಬೆಳೆಸ್ಕೊಂಡು ಹೋಗಿ ಸಾಕು, ನಮಗೆ ಉಳಿದೆಲ್ಲ ಬೇಡ.
ಹೌದಲ್ಲ ರೀ? ಉಳಿದೆಲ್ಲ ಬ್ಯಾಡ್ತೀರಿ.
ಹುಟ್ಟೋದಕ್ಕಿಂತ ಮೊದಲು ಹಜಾರು ಮಂದಿಗೆ ಕೆಟ್ಟಿನ, ಏನ ಹುಟ್ಟಿಲ್ಲ ಆಕಿ ಕೆಟ್ಟಕ್ಕೆ ಯಾವಕ್ಕೆ ಹಜಾರು ಮಂದಿ ಅವ್ರು ಯಾರು ಆಕಿನ ಕೆಡಿಸಿದವ್ರು?
ಹಾ ಹಾ ರೀ. ಹೌದಲ್ಲ? ಆಕಿನ ಕೆಡಿಸಿದವ್ರು ಹಜಾರ ಮಂದಿ ಯಾರ?
ಬಂದು ಹೇಳ್ಬೇಕಲ್ಲ.
ನೋಡುದ್ರಲ್ಲ ಹೆಂಗ್ ಹೆಂಗ್ ಮಾಡ್ತಾನ್ರಿ.
ಆಯ್ತು, ಇನ್ನೊಂದು ಅಗಲ ಆಲತೈತಿ.
ಇನ್ನೊಂದ್ ಅದ್ರ ಹೆಂಗ್ ಆಗ್ತೈತ್ರಿ?
ಎಲ್ಲರೂ ಶಾಣ್ಯಾರಂಗಿಲ್ಲ, ಯಾಕಂದ್ರೆ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿಗೆ ಬಲ ಇಲ್ಲ, ಸಾಹಿತ್ಯ ಎಲ್ಲರಿಗೆಲ್ಲ ಸರ್ವಜ್ಞ ಅಂತ ಹೇಳ್ತಾರೆ.
ಹಾ ಹಾ ರೀ. ಹೌದಲ್ಲ ರೀ?
ಯಾರಿಗೆ ಎಷ್ಟು ತಿಳಿತೈತಿ ಒಟ್ಟು ಶಾಣ್ಯಾರು ಇರ್ತಾರ.
ಹಾ ಹಾ ರೀ.
ಅದಕ್ಕೆ ನಾವೇನು ಹೇಳ್ತೀವು,
ಏನ್ ಹೇಳ್ತೀರಿ?
ಒಂದ RCC building ಹಾಕುದ,
ಹಾ, ಒಂದ್ RCC ಬಿಲ್ಡಿಂಗ್ ಹಾಕುದ್ರಲ್ಲ ರೀ.
ಅದ್ರ ಮ್ಯಾಲ ಒಂದು ಚಪ್ರ ಹಾಕುದು.
ಹೌದ್ರಲ್ಲ.
ಬಡ್ಡ್ಯಾಗ RCC ತಡಿತೈತಿ, ಚಪ್ರ ಭಾರ, ಚಪ್ರ ಭಾರ ತಡಿತೈತಿ, ನಡಿತೈತಿ.
ಹಾ ಹಾ ರೀ. ಹೌದ್ರಲ್ಲ. ಹಾ ಹಾ ರೀ.
ಮತ್ತ ಚಪ್ರನ ಹಾಕಿ ಅದ್ರ ಮ್ಯಾಲ ಒಂದು RCC ಹೋಗದ್ರಂದ್ರ
ಅದ ಹೆಂಗ ತಡಿತೈತ್ರಿ?
ಮುರ್ಕೊಂಡು ಬೀಳ್ತೈತಿ.
ಹೌದ್ರಲ್ಲ.
ಹಂಗ ನಾವು ಚಾಪರ್ ಇದ್ದಂಗ, ನೀವು ಕೂತವ್ರೆಲ್ಲ RCC ಇದ್ದಂಗ.
ಹಾ ಹಾ ರೀ. ಖರೆ ಐತ್ರಲ್ಲ ರೀ.
ಈಗ ಯಾರು ನಮಗೆ ಕಟ್ಟಿಲ್ಲ, ನಮಗೆ ಅದು ಬರಂಗಿಲ್ಲ.
ಹಾ, ಇದು ಬರಂಗಿಲ್ಲ. ಯಾರು ಕಟ್ಟ್ಯಾರ ದಯವಿಟ್ಟು ಅವರ ಹೇಳ್ರಿ ಇದನ್ನ.
ನೀವು ಬರ ಅವರೇ ಹೇಳ್ರಿ, ನೀ ಯಾಕತಿ ಈಗ ಬರವಲ್ಲ ಗಂಡಿನವ್ರು.
ಗಂಡಿನವ್ರು ಬರ್ತಾರತ್ತೀರಿ ನೀವು? ಹಾ ಹಾ ರೀ.
ನಾವಂತೂ ಚಪ್ರ ಆಗಿದ್ದೀವಿ ಈಗ.
ಹೌದಲ್ಲ ರೀ.
ಅವ್ರು RCC ಆಗೋರು ಇದ್ರಂದ್ರೆ ಬರ್ತಾರಲ್ಲ, ಬಂದು ಹೇಳ್ತಾರ.
ಹಾ, ಅವ್ರು ಆರ್ಸಿ ಜಾಗಲತ್ತೀರಿ ನೀವು ರೀ? ಖರೆ ಐತ್ರಲ್ಲ ರೀ.
ಅವ್ರು ಹೇಳಲಿಲ್ಲ ಅಂದ್ರೆ ಅವ್ರು ಕಟ್ಟಿದವ್ರೆ ಹೇಳಿ ಮತ್ತೆ ನಮಗೆ ಶಾಣ್ಯಾರ ಮಾಡ್ತಾರ.
ಹಾ ಹಾ ರೀ. ಖರೆ ಐತ್ರಲ್ಲ ರೀ.
ನೋಡಲ್ಲ ಹೆಂಗಾಗತ್ತೆ.
ತಂದೆ ಸೋದರ ಮಾವನ ಸಂಗ ಬಿಟ್ಟೇನ, ತಂದೆ ಸೋದರ ಮಾವನ ಸಂಗ ಬಿಟ್ಟೇನ,
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಕಟ್ಟೇನ. ಹುಟ್ಟೋದಕ್ಕಿಂತ ಮೊದಲ ಹಜಾರ ಮಂದಿಗೆ ಕೆಟ್ಟಿನ, ಎಂಟ ಮಂದಿ ಮಾಡಿ ಹಗಲಾದ ಸುಟ್ಟಿ, ಎಂಟ ಮಂದಿ ಮಾಡಿ ಹಗಲಾದ ಸುಟ್ಟಿನ, ಎಂಟೋರ ಪಂಟರಿಗೆ ತಪ್ಪಿಗೆ ತಪ್ಪಿ ಒಟ್ಟಿನ, ಎಂಟೋರ ಪಂಟರಿಗೆ ತಪ್ಪಿಗೆ ತಪ್ಪಿ
ಸುಟ್ಟಿನ ಹಗಲದ ಸುಟ್ಟಿನ ಎಂಟು ಹೊಟ್ಟಿನ ಅಂತರಂಗದ ಗಂಡನ ಗುಳ್ಳ ಕಟ್ಟಿನ ಹಾ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಕಟ್ಟಿನ. ಆರು ಮೂರು ಮಂದಿ ತಲಿ ಒಳ್ಳಗ ಕೊಟ್ಟಿನ.
ಇವು ಮೂರುತ್ರು ಕೊಟ್ಟ ಅನ್ಕ ಹಿಂದಿಗಡೆ ನೋಡುನು.
ಹಾ ಹಾ ರೀ.
ಇವು ಮೂರರೇ ಭಾಳ ಪೀಡ ಆಗ್ಯಾವ ನಮಗೆ.
ಹಿಂಗತ್ತೀರಿ ನೀವು?
ಇದ್ರ ತಿಳಿನ ಕೊಟ್ಟತನ.
ಹೌದಲ್ಲ ರೀ.
ಬರೀ ಕೇಳೋದು ಮಾಡ್ತಾನೆ, ಹೇಳೋದು ಮಾಡುವಲ್ಲ.
ಹೇಳೋದು ಒಟ್ಟ ಇಲ್ರಿ, ಬರೇ ಕೇಳ್ಕೊತ ಹೋಗುದ್ರಿ. ಹಾ ಹಾ ರೀ.
ಅದಕ್ಕೆ ನಮಗೆ ಕೇಳಿದ್ದ ನಾವು ತಿಳಿದಟ್ಟು ಹೇಳಿದೀವ.
ಹೌದ್ರಲ್ಲ.
ನಾವು ಕೇಳಿದ್ದ ತಮ್ಮ ನೀನು ಹೇಳಬೇಕ.
ಹಾ ಹಾ ರೀ. ಖರೆ ಐತ್ರಲ್ಲ ರೀ.
ಈಗ ನೀವು ಮುಟ್ಟಿ ಯಾಕೆ ಆಗ್ತೀರಿ ತಿಂಗಳಿಗೊಮ್ಮೆ ಅಂತ ಕೇಳಿದ್ದೆ, ನಾವು ಹೇಳಿದೀವಿ ಅದನ್ನ.
ಹೇಳಿದಿವ್ರಲ್ಲ ರೀ.
ನಾವೊಂದು ಕೇಳ್ತೇನೆ, ನಾವು ತಿಂಗಳಿಗೊಮ್ಮೆ ಆಗ್ತೀವಿ, ನಮ್ಮ ತಿಂಗಳಿಗೊಮ್ಮೆ ಸೋರ್ತೈತಿ,
ಹಾ ಹಾ ರೀ. ಹೌದಲ್ಲ, ತಿಂಗಳಿಗೊಮ್ಮೆ ನಮಗ ಆಗ್ತೈತಿ ನಾವು.
ತಿಂಗಳಿಗೊಮ್ಮೆ ನಮಗೆ ಸೋರ್ತೈತಿ.
ಹಾ ಹಾ ರೀ.
ನಿನಗೆ ದಿನ ಸೋರ್ತೈತಿ, ನಿನಗೆ ಯಾರು ಶಾಪ ಆಗೈತಿ ಹೇಳ್ಬಾರ್ದು
ಏನ್ ನೋಡೋಣ್ರಿ ಹೆಂಗ್ ಹೇಳ್ತಾರ ಭೀಮಾನ್ರಿ.
ಮತ್ತೆ ಹೇಳ್ಬೇಕಲ್ಲ, ಬರೇ ನಮ್ಮದೇ ಕೇಳೋದನ.
ಹಾ, ಬರೀ ನಮ್ಮದ ಹೆಂಗ್ ಕೇಳೋದು, ಅವನು ಹೇಳ್ಬೇಕ್ರಲ್ಲ.
ನಮ್ಮ ತಿಂಗಳಿಗೊಮ್ಮೆ ಸೋರ್ತೈತಿ, ನಾವು ಒಪ್ಕೊಂಡಿವಿಲ್ಲ.
ಹೌದ್ರಲ್ಲ.
ಮತ್ತೆ ನಿನ್ ದಿನ ಸೋರ್ತೈತ್ಲ, ನಿನಗೆ ಯಾರ್ದಾಗೈತಿ ಶಾಪ ಅಂತ ಹೇಳ್ತಾರೆ.
ಇವಾಗ ಯಾವ ಶ್ರಾಪ ಆಗೈತಿ ಕೇಳೋಣ್ರಲ್ಲ.
ಆರು ಮೂರು ಮಂದಿ ತಲಿ ಒಳಗ ಪುಟ್ಟಿನ, 360 ಚೂರು ಮಾಡಿ
ಅಡಿಗೆ ಅಟ್ಟಿನ,
360 ಚೂರು ಮಾಡಿ
ಅಡಿಗೆ ಅಟ್ಟಿನ,
ಮಾರಿ ಮುಖಳಿಲ್ಲದ ದೇವರಿಗೆಡಿಯ ಪಟ್ಟಿನ, ಮಾರಿ ಮುಖಳಿಲ್ಲದ ದೇವರಿಗೆಡಿಯ ಪಟ್ಟಿನ,
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆ ಸಂತಿ ಸೋದರ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಕಟ್ಟಿನ. ಊಟಕ್ಕ ಒಲ್ಲಿನಂದ್ರ ದುರ್ಗಿ ಅವತಾರ ಕೊಟ್ಟಿನ,
ಹೌದು,
ಒಲಿಯದ ಗಂಡಾಗ ಒಣಗಿ,
ಒನಕೆ ತಗೊಂಡ ಹೆಟ್ಟಿನ,
ಒಲಿಯದ ಗಂಡಾಗ ಒಣಗಿ,
ಒನಕೆ ತಗೊಂಡ ಹೆಟ್ಟಿನ, ಶೇಂಗ ನಡ್ಕೊಂಡ
ಹಿಂಗ ನಡ್ಕೊಂಡ ಇಂಥ ಕಾಲಕ ತಟ್ಟಿನ, ಹಿಂಗ ನಡ್ಕೊಂಡ ಇಂಥ ಕಾಲಕ ತಟ್ಟಿನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಒಂದೇ ವಾಡಿಯಲ್ಲಿ ಅಂಕುರಾಗಿ ನಾಟಿನ,
ಹೌದು,
ನಾನುವ ಮಂದ ಮತಿಗೆ,
ಹೆಟ್ಟಿನ
ನಾನುವ ಮಂದ ಮತಿ,
ಮಂದ ಮತಿಗೆ ಹೆಟ್ಟಿನ, ಕಂದ ಕಾಸಿಮ ಚರಣಕ ಹಣಿಯ ಎಟ್ಟಿನ,
ಕಂದ ಕಾಸುನ ಚರಣಕ ಹಣಿಯ ಇಟ್ಟಿನ, ಕಂದ ಕಾಸುನ ಚರಣಕ ಹಣಿಯ ಇಟ್ಟಿನ.
ಅಂತರಂಗದ ಗಂಡನ ಗುಳ್ಳ ಕಟ್ಟಿನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂತಿ ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.
ಸಂಧಿ ಸೋದರ ಮಾವನ ಸಂಗ ಬಿಟ್ಟಿನ, ಸಂಧಿ.
ಸೋದರ ಮಾವನ ಸಂಗ ಬಿಟ್ಟಿನ, ಅಂತರಂಗದ ಗಂಡನ ಗುಳ್ಳ ಕಟ್ಟಿನ.